ಈಗಾಗಲೇ ನಾವು ಚೆಕ್ ಪೋಸ್ಟ್ಗಳನ್ನ ಅಲ್ಲಲ್ಲಿ ಹಾಕಲಿಕ್ಕೆ ಸೂಚನೆ ಕೊಟ್ಟಿದ್ದೀನಿ.
Sir, camera sir.
ಚೆಕ್ ಪೋಸ್ಟ್ ಹಾಕಿದಂಥ ಸಂದರ್ಭದಲ್ಲಿ ಯಾವುದಾದ್ರೂ ಅನಧಿಕೃತವಾಗಿ ಮತ್ತು ತುಂಬ ಹೈ ಸೌಂಡ್ ಕ್ರಿಯೇಟ್ ಮಾಡುವಂಥದ್ದು ಬಂದಂಥ ಸಂದರ್ಭದಲ್ಲಿ ಸೀಸ್ ಮಾಡ್ತೀವಿ.
ಮಂಜು, NH 4, NH 4.
DJ ಮಾಲೀಕರಿಗೂ ಭಾಳ ಸ್ಪಷ್ಟವಾಗಿ ಗೊತ್ತಿದೆ, ಅಪ್ಪಿತಪ್ಪಿ ಏನಾದರೂ ಕೇಸ್ ಆಯಿತು ಅಂತಂದರೆ ಅದ್ರದ್ದು ಬಿಲ್ ಇರಲ್ಲ, ಅದನ್ನೆಲ್ಲ ಅಲ್ಲೇ ಅಸೆಂಬಲ್ ಮಾಡಿರ್ತಾರೆ. ಕೇಸ್ ಆಯಿತು ಅಂತಂದರೆ ಅವ್ರದ್ದು 7-8 ಲಕ್ಷ 10 ಲಕ್ಷ ರೂಪಾಯಿದು ಮಣ್ಣಿಗೆ ಬಿದ್ದಂಗೆ ಲೆಕ್ಕ. ಕೇಸ್ ಆದರೆ ಅದು ರಿಲೀಸ್ ಆಗಲ್ಲ ಕೋರ್ಟಿಂದ.
ಅಂದರೆ ಕೆಲವೊಂದು ಕಡೆ ಕಾಂಪಿಟೇಷನ್ ಥರ ಮಾಡ್ತಾ ಇದ್ದಾರೆ ಸರ್. ಏನೋ ಒಂದೊಂದು ಕಡೆ ಒಂದು ಸೌಂಡ್ system ಥರ
ಕಾಂಪಿಟೇಷನ್ ನಡೆದ್ಬಿಟ್ಟೆ ಸರ್ ಈಗ DJ ತರಿಸೋದ್ರಲ್ಲಿ ಕಾಂಪಿಟೇಷನ್.
ಇಲ್ಲ, ಒಂದು ಆರೋಗ್ಯಕರ ಸ್ಪರ್ಧೆ ಇರಲಿ.
ಹೊಲಸು ಹೊಲಸು ಕಡೆ ಹೊಲಸು
ಈಗ ಸ್ಪರ್ಧೆ ಎಲ್ಲದರಲ್ಲೂ ಬೇಕು, ಆರೋಗ್ಯಕರ ಸ್ಪರ್ಧೆ ಇರಲಿ. ನಾವೆಷ್ಟು ಶಾಂತಿಯುತವಾಗಿ ಮಾಡಿದ್ವಿ, ನಾವೆಷ್ಟು ಶಾಂತಿಯುತವಾಗಿ ಮಾಡಿದ್ವಿ, ನಮ್ಮ ಇದರಲ್ಲಿ ಇಷ್ಟು ಜನ ಹೆಣ್ಮಕ್ಳು, ವಯಸ್ಸಾದಂಥವ್ರು ಎಲ್ಲ ಮನೆ ಒಳಗಿರೋಂಥ ಪ್ರತಿಯೊಬ್ಬರು ಹೊರಗಡೆ ಬಂದು ನಮ್ಮ ಗಣೇಶ ನೋಡಿದ್ದಾರೆ ಅನ್ನೋದ್ರಲ್ಲಿ ಸ್ಪರ್ಧೆ ಮಾಡಲಿ.
ಹೊಲಸು ಇಲ್ಲ, ಹೊಲಸು ಇಲ್ಲ. ಹೋದ ವರ್ಷ ಹೆಂಗೆ?
ಈಗ ಕೆಲವಷ್ಟು ಜನ ಹ್ಯಾಂಡ್ಫುಲ್ ಆಫ್ ಹುಡುಗರಿಗೆ ಕುಣಿಲಿಕ್ಕೆ ಅಷ್ಟೇ ಅಲ್ಲಲ್ಲ, ಈಗ ಧಾರ್ಮಿಕ ಆಚರಣೆಗಳು ಭಾಳ ಪಾವಿತ್ರ್ಯತೆಯಿಂದ ಆಗುವಂಥದ್ದು.
ಕೆಲವೊಂದಿಷ್ಟು ಕಡೆ ಅಶ್ಲೀಲ ಪದಗಳ ಬಳಕೆ ಹೋದ ಸರಿ ಆಗಿದ್ದು ಸರ್ ಇದ್ರೊಳಗಡೆ.
ಅಂಥದ್ದು ಯಾವುದಕ್ಕೂ ಅವಕಾಶ ಇಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. DJ ಯಾರು ಪ್ಲೇ ಮಾಡ್ತಾರೆ ಅವ್ರಿಗೆ ಯಾವ ಹಾಡು ಪ್ಲೇ ಮಾಡ್ತಾ ಇದ್ದೀವಿ, ಯಾವ ರೀತಿ ಅದರ ಲಿರಿಕ್ಸ್ ಇದೆ, ಅದು ಅಬ್ಜೆಕ್ಷನಬಲ್ ಲಿರಿಕ್ಸಾ, ಇನ್ನೊಂದು ಮತ್ತೊಂದು ಎಲ್ಲದ್ರ ಬಗ್ಗೆ ಎಚ್ಚರ ಇರಬೇಕು. ಪ್ಲೇ ಮಾಡಿದವರು ಮಾಡಿಸ್ಕೊಂಡವ್ರು ಎಲ್ಲರ ಮೇಲೆ ಪ್ರಕರಣ ದಾಖಲಾಗುತ್ತೆ, ಎಲ್ಲ ಒಂದು ಕಡೆಯಿಂದ ಸೀಸ್ ಆಗುತ್ತೆ. ಈ ಥರ ಏನಾದರೂ ಕಮ್ಯುನಲ್ ಹೇಟ್ರೇಟ್ ಕ್ರಿಯೇಟ್ ಮಾಡೋಂಥ ಕೇಸ್ಗಳಾದರೆ ವರ್ಷಗಟ್ಟಲೆ ಆದರೂ ಅವರ ಎಕ್ವಿಪ್ಮೆಂಟ್ಸ್ ಆಗಲಿ ವೆಹಿಕಲ್ಸ್ ಆಗಲಿ ರಿಲೀಸ್ ಆಗಲ್ಲ.
ಇದ್ದಂಗೆ ಇದ್ದಂಗೆ ಹುಬ್ಬಳ್ಳಿ ಇದ್ದಂಗೆ.
ಅದೆಲ್ಲ ಪ್ರಜ್ಞೆ ಇರಬೇಕು ಯಾರು ಪ್ಲೇ ಮಾಡ್ತಾರೋ ಅವ್ರಿಗೆ. ಅದ್ರ ಜೊತೆಗೆ ಯಾವುದು ಲೇಸರ್ ಪ್ರಯೋಗ ಮಾಡುವಂಥದ್ದು, ಬೇರೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರೋ ರೀತಿ ಹಾಡುಗಳನ್ನ ಪ್ಲೇ ಮಾಡುವಂಥದ್ದು, ಆ ಥರ ಆದರೆ ಅಲ್ಲೇ ಕ್ರಮ ತೊಗೊತೀವಿ. ಆ ಥರ ಯಾವುದೂ ಆಗಲ್ಲ, ಅಷ್ಟು ವಿಶ್ವಾಸ ನಮಗಿದೆ. ಯಾಕಂದರೆ ಎಲ್ಲ ಗಜಾನನ ಮಂಡಳಿಯವರು ಮತ್ತು ಎಲ್ಲ ಜಾತಿ ಧರ್ಮ ಸಮುದಾಯದ ಮುಖಂಡರು ನಮಗೆ ವಿಶ್ವಾಸ ಕೊಟ್ಟಿದ್ದಾರೆ. ಮತ್ತು ಪೊಲೀಸರು ಭಾಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದನ್ನು ಮುಂದುವರಿಸಲಿ.